ಇವಳು ಯಾಕಪ್ಪ ಇವಳು ದಿನಾ ನನ್ನ ಎದುರಿಗೆ ಬರ್ತಾಳೆ? ನನಗಂತೂ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ. ಏನು ಮಾಡೋಣ ಅನ್ನಿಸ್ಬಿಟ್ಟೈತೆ ನನಗಂತೂ. ನನ್ನ ಎದುರಿಗೆ ದಿನ ಬರ್ತಾಳೆ. ನಾನು ವಾಕ್ ಮಾಡ್ಕೊಂಡು ಡೈಲಿ ಬಂದರೆ ನನ್ನ ಎದುರಿಗೆ ದಿನಾ ಬರ್ತಾಳೆ. ಅಯ್ಯೋ ಅನ್ಸುತ್ತೆ ಇವಾಗ ನೋಡಿದ್ರೆ. ಆದರೆ ಅವಳು ಮಾಡಿರೋದು ನೆನೆಸ್ಕೊಬಿಟ್ರೆ ತುಂಬ ಸಿಟ್ಟು ಬರುತ್ತೆ.
ಭೀಮಾ, ಭೀಮಾ, ನಿನ್ನ ಜೊತೆ ಮಾತಾಡಬೇಕು ಭೀಮಾ, ಪ್ಲೀಸ್ ಭೀಮಾ, ನಿಂತ್ಕೋ ಭೀಮಾ, ಭೀಮಾ ಪ್ಲೀಸ್ ನಿಂತ್ಕೋ ಭೀಮಾ, ನಿನ್ನ ಜೊತೆ ಮಾತಾಡಬೇಕು.
ಮಾತಾಡೋಕ್ಕೆ ಏನೈತೆ? ಮಾತಾಡೋಕ್ಕೆ ಏನು ಉಳಿದಿಲ್ಲ. ಏನಿದೆ ಅಂತ ಹೇಳಿ ಮಾತಾಡಿಸ್ತಾ ಇದೆಯಾ? ಎಲ್ಲ ಆಗೋದ್ಮೇಲೆ ಇನ್ನೇನಿದೆ ಮಾತಾಡೋಕ್ಕೆ?
ಭೀಮಾ, ಇವಾಗ ನನಗೆ ನಮ್ಮ ಮನೆಯಲ್ಲಿ ಮದುವೆ ಮಾಡಿಸ್ತೀನಿ ಅಂತೇಳಿ ಹೇಳ್ತಾ ಇದ್ದಾರೆ. ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಎಲ್ಲರೂ ಡಿಸೈಡ್ ಮಾಡಿದ್ದಾರೆ. ಆದರೆ ನನಗೆ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ, ನಿಜ ಇಷ್ಟ ಇಲ್ಲ. ಏನೇ ಅಂದರೂ ಫಸ್ಟ್ನೇ ಗಂಡ ಗಂಡನೇ ಅಂತೇಳಿ ನನಗೆ ತುಂಬ ಬೇಜಾರಾಗ್ಬಿಟ್ಟೈತೆ. ಏನೇ ಅಂದರೂ ನನಗೆ ಇಷ್ಟ ಇಲ್ಲ ಭೀಮಾ. ನಾನಂತೂ ಆಗೋದಿಲ್ಲ, ಹಿಂಗೆ ಇದ್ದರೂ ಪರವಾಗಿಲ್ಲ, ನಾನಂತೂ ಮದುವೆ ಆಗೋದಿಲ್ಲ ಅಂತ ಹೇಳಿದ್ದೀನಿ. ನಾನು ಮಾಡಿದ್ದು ತಪ್ಪಾಯಿತು, ಕ್ಷಮಿಸ್ಬಿಡು. ನಾನು ನಿಮ್ಮ ಮನೆಗೆ ಬರ್ತೀನಿ, ಕರ್ಕೊಂಡು ಹೋಗು ಪ್ಲೀಸ್ ಭೀಮಾ. ನೀನು ಏನೋ ಇದೊಂದು ಸತಿ ನನ್ನ ಕ್ಷಮಿಸಿ ಮನೆಗೆ ಕರ್ಕೊಂಡು ಹೋಗು. ನಾನಂತೂ ಹಂಗೆ ಅಂದ್ಕೊಂಡಿರೋದು. ಈಗ ನಾನು ಮದುವೆ ಆಗಿ ಹೋದ್ರೂ ಒಂದು ಅಂತಿರ್ತಾರೆ, ಅಯ್ಯೋ ಒಂದು ಮದುವೆ ಆಗಿ ಬಂದಿರೋಳು ಗಂಡನ್ ಬಿಟ್ಟು ಅಂತ ಹೇಳಿ ಯಾವುದಾದ್ರೂ ಒಂದು ಸುಚ್ಚಿ ಮಾತಾಡ್ತಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಮದುವೆ ಆಗೋದು ಬೇಡ ಅಂತೇಳಿ ನಾನು ಡಿಸೈಡ್ ಮಾಡಿದ್ದೀನಿ ಭೀಮಾ. ಪ್ಲೀಸ್ ಭೀಮಾ, ಪ್ಲೀಸ್ ನಾನು ಇಲ್ಲಿಂದ ಕರ್ಕೊಂಡೋಗು. ನನಗೆ ಇಷ್ಟನೇ ಇಲ್ಲ. ನಮ್ಮ ಮನೇಲಿ ಡೈಲಿ ಹೇಳ್ತಾನೆ ಇದ್ದಾರೆ, ಆದರೆ ನನಗೆ ಇಷ್ಟ ಆಗ್ತಾಯಿಲ್ಲ. ನಾನು ಇರೋದಾದರೆ ಭೀಮನ ಜೊತೆನೇ ಇರ್ತೀನಿ, ಇಲ್ಲ ಅಂತಂದರೆ ಇಲ್ಲ ಅಂತೇಳಿ ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಮ್ಮಪ್ಪ, ನಮ್ಮಮ್ಮ ಎಲ್ಲರ ಹತ್ರನೂ ಹೇಳಿದ್ದೀನಿ ಭೀಮಾ. ಪ್ಲೀಸ್ ಭೀಮಾ, ಇದೊಂದು ಸತಿ ಕ್ಷಮಿಸಿ ನನ್ನ ಮನೆಗೆ ಕರ್ಕೊಂಡು ಹೋಗು.
ಇವಾಗ ಬುದ್ಧಿ ಬಂದೈತೆ ನಿನಗೆ. ಹೇಳಿದ್ರೆ ಅರ್ಥ ಆಗ್ತಿರ್ಲಿಲ್ಲ. ನಾನು ಎಷ್ಟು ಹೇಳ್ತಾ ಇದ್ದೆ, ಅರ್ಥ ಮಾಡ್ಕೊ, ಸುಮ್ಮನೆ ಚೆನ್ನಾಗಿ ಇತ್ಕೊಂಡು ಹೋಗು ಅಂತೇಳಿ ಎಷ್ಟು ಹೇಳಿದ್ರು ನೀನು ಕೇಳ್ತಿರ್ಲಿಲ್ಲ. ಹಾಂ, ಈಗ ಬುದ್ಧಿ ಬಂದೈತೆ ನಿನಗೆ ನೋಡು. ನಾನು ಎಷ್ಟೆಲ್ಲ ಹೇಳ್ದೆ, ಇವಾಗ ಚೆನ್ನಾಗಿ ಇತ್ಕೊಂಡು ಹೋಗು, ನೀನು ಚೆನ್ನಾಗಿದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ, ನಿಮ್ಮ ಮನೇಲಿ ಎಲ್ಲರೂ ಚೆನ್ನಾಗಿರ್ತಾರೆ, ನಿಮ್ಮಪ್ಪ, ನಿಮ್ಮಮ್ಮ, ನಿಮ್ಮ ಅಣ್ಣ, ನಿಮ್ಮ ಅತ್ತಿಗೆ ಎಲ್ಲರೂ ಒಂದಿನ ಬಂದೇ ಬರ್ತಾರೆ ಅಂತ ಹೇಳ್ದೆ. ಕೇಳಲಿಲ್ಲ ನೋಡು. ಆ ಸುಪ್ಪಿ ಜೊತೆಗೆ ಸೇರಿಕೊಂಡು ನಿನ್ನ ಜೀವನ ಹಾಳು ಮಾಡ್ಕೊಂಡೆ. ಇವಾಗ ಗೊತ್ತಾಗ್ತೈತೆ ನಿನಗೆ. ನಮ್ಮಮ್ಮ ಒಪ್ಪಲ್ಲ, ನಮ್ಮಮ್ಮ ಯಾವುದೇ ಕಾರಣಕ್ಕೂ ಒಪ್ಪಲ್ಲ.
ನಿಂಗೆ ಬುದ್ಧಿ ಬಂದೈತೆ, ಹೇಳ್ದಂಗೆ ಕೇಳ್ಕೊಂಡು, ನಿಮ್ಮಪ್ಪ ನಿಮ್ಮಮ್ಮ ಹೇಳ್ದಂಗೆ ಕೇಳ್ಕೊಂಡು, ನೀವೆಲ್ಲರೂ ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ಪ್ಲೀಸ್ ಭೀಮಾ, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ನಿಮ್ಮ ಮಾತು ಯಾವತ್ತೂ ನಾನು ಮೀರಲ್ಲ, ನಿಮ್ಮ ಮಾತು ನಾನು ಮೀರೋದೇ ಇಲ್ಲ.
ಹೇಳ್ತೀಯ ನೀನು ನಮ್ಮ ಮಾತು ಮೀರೋದಿಲ್ಲ ಅಂತ. ನಮ್ಮ ಮನೆಗೆ ನಮ್ಮ ಅಪ್ಪ ನಮ್ಮಮ್ಮ ಒಪ್ಪಬೇಕಲ್ಲ, ಅದಕ್ಕಾಗಿನ. ಈಗ ಸರಿ ಆಯಿತು, ಇದೊಂದು ಸತಿ ಕ್ಷಮಿಸ್ತೀನಿ, ಚೆನ್ನಾಗಿ ಇತ್ಕೊಂಡು ಹೋಗೋಣ. ನಮ್ಮಪ್ಪ ನಮ್ಮಮ್ಮನಿಗೆ ಹೇಳ್ತೀನಿ, ನೀನೇ ಬಂದ್ಬಿಡು. ನಮ್ಮಪ್ಪ ನಮ್ಮಮ್ಮನ ಕರ್ಕೊಂಡು ನಮ್ಮಪ್ಪ ನಮ್ಮಮ್ಮ ಏನಂತಾರೆ ಕೇಳಿಬಿಟ್ಟು ನಾನು ಫೋನ್ ಮಾಡ್ತೀನಿ ನಿನಗೆ. ಇನ್ನೇನು ಮಾಡೋದು? ನಾನು ಬೇರೆ ಮದುವೆ ಆಗೋದೇನು ದೊಡ್ಡ ವಿಷಯ ಅಲ್ಲ, ಆಗ್ತೀನಿ. ನನಗೆ ಹೆಣ್ಣು ಕೊಡೋರು ಇದ್ದಾರೆ. ಆದ್ರೂ ನಾನು ಬೇಡ ಅಂತ ಹೇಳಿ ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ. ಸುಮ್ಮನೆ ಯಾಕೆ ಅಂತೇಳಿ. ಅದಕ್ಕೋಸ್ಕರ ಈಗ ನಿನಗೆ ಬುದ್ಧಿ ಬರುತ್ತೆ, ನೀನು ಚೆನ್ನಾಗಿ ಇತ್ಕೊಂಡು ಹೋಗ್ತೀಯ ಅಂತ ಅಂದ್ಕೊಂಡಿದ್ದೀನಿ. ಇದೊಂದು ಸತಿ ನೋಡೋಣ ಅಂತೇಳಿ ನಾನು ನಿನ್ನ ಒಪ್ಪಿ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ. ಮತ್ತೇನಾದರೂ ನೀನು ಅದೇ ಇದು ಮಾಡಿದ್ಯಾ ಅಂತಂದ್ರೆ ನಿಜ ಅದು ಆಗಬಾರದು ಆಗೋಗ್ಬಿಡುತ್ತೆ.
ಮತ್ತೆ ನಿನಗೆ ಮರ್ಯಾದೆ ಇರಲ್ಲ. ಆಮೇಲೆ ನೋಡು, ನಾನು ಇವಾಗ ಇಷ್ಟೊಂದೆಲ್ಲ ಹೇಳ್ತಾ ಇದ್ದೀನಿ, ಆಮೇಲೆ ಮತ್ತೆ ನಿನ್ನ ಮರ್ಯಾದೆ ನೀನು ಕಳ್ಕೊಬಿಡ್ತೀಯ. ಇವಾಗ ನಿಮ್ಮ ಅಪ್ಪ ನಿಮ್ಮಮ್ಮ ಎಲ್ಲರೂ ಬಂದಿದ್ರು ನಮ್ಮ ಮನೆಗೆ ಕರ್ಕೊಂಬರ್ರಿ ಅಂತ. ಅದಕ್ಕೆ ಇನ್ನೊಂದು ಸ್ವಲ್ಪ ದಿನ ಬುದ್ಧಿ ಬರಲಿ ಬೇಡ ಅಂತೇಳಿ ನಮ್ಮಮ್ಮ ಇನ್ನೂ ಸುಮ್ಮನೆ ಆಗಿತ್ತು. ಇವಾಗ ಸರಿ ಆಯಿತು, ಬಂದ್ಬಿಡು ನೀನೇನೆ. ಹ್ಞೂ ಸರಿನಾ? ಫೋನ್ ಮಾಡ್ತೀನಿ ನಮ್ಮಮ್ಮನ ಕೇಳ್ಬಿಟ್ಟು. ಇವಾಗ ಹೋಗಿ ನಮ್ಮಮ್ಮನ ಕೇಳ್ತೀನಿ, ಇನ್ನೇನು ಮಾಡೋದತ್ತ, ಇದೊಂದು ಸತಿ ಕ್ಷಮಿಸ್ತೀನಿ, ನೋಡೋಣ.
ಸರಿ ಆಯಿತು ಭೀಮಾ, ಆಯಿತು. ನಾನು ದಿನ ನಿನ್ನ ಇದನ್ನೇ ಕೇಳಬೇಕು, ಮಾತಾಡಿಸ್ಬೇಕು ಅಂತಿದ್ದೆ. ಮಾತಾಡ್ಸೋಕೆ ಒಂಥರ ಭಯ ಆಗೋದು, ನಿನ್ನ ಎದುರಿಗೆ ಬಂದರೆ ನನಗೊಂಥರ ಭಯ ಆದಂಗೆ ಆಗೋದು ಭೀಮಾ. ಅದಕ್ಕೋಸ್ಕರ ನಾನು ನಿನ್ನ ಮಾತಾಡಿಸ್ತಾ ಇರಲಿಲ್ಲ. ಇವಾಗ ನೋಡು, ಮಾತಾಡ್ಸಿದ್ರೆ ಏನಂತಾರೋ ಏನೋ ಒಂದು ಒಂದು ಇದಕ್ಕೆ ನಿನ್ನ ನೋಡಬೇಕು ಅಂತಲೇ ಇಲ್ಲಿ ವಾಕ್ ಬರ್ತಿದ್ದೆ. ನಿನ್ನ ಡೈಲಿ ಇಷ್ಟೊತ್ತಿಗೆ ವಾಕ್ ಬರ್ತೀಯ ಅನ್ನೋದು ಗೊತ್ತು. ಅದಕ್ಕೇ ನಾನು ನಿನ್ನ ನೋಡ್ಬೇಕಂತಲೇ ಬರ್ತಾ ಇದ್ದೆ ಭೀಮಾ. ನಮ್ಮ ಮನೆಗೂ ಬೇರೆ ಮದುವೆ ಮಾಡ್ತೀನಿ ಮಾಡ್ತೀನಿ ಅಂದರು. ಇಲ್ಲ, ನಾನು ಸಾಯೋದಾದ್ರೂ ಹಿಂಗೆ ಸಾಯ್ತೀನಿ, ನಾನು ಮದುವೆ ಅಂತೂ ಆಗೋದಿಲ್ಲ. ಅವ್ನು ಬಿಟ್ಟರೆ ನಾನು ಯಾರ ಜೊತೆನೂ ಸಂಸಾರ ಮಾಡೋದಿಲ್ಲ. ಅಷ್ಟೇ, ಕರ್ಕೊಂಡು ಹೋದರೆ ಅವ್ರು ಕರ್ಕೊಂಡು ಹೋಗಲಿ, ಇಲ್ಲ ಅಂತಂದ್ರೆ ನಾನು ಮದುವೆನೇ ಆಗೋದಿಲ್ಲ. ನಾನು ಎಲ್ಲಾದರೂ ಬೇಕಾದರೆ ಎಲ್ಲಾದರೂ ಒಂದು ಮನೆ ಸಿಂಪಲಾಗಿ ಒಂದಿಷ್ಟು ಒಂದು ರೂಮ್ ಥರ ಮಾಡಿಕೊಡ್ರಿ, ನಾನು ಹಿಂಗೆ ನಿಮ್ಮದೇ ಒಬ್ಬಳೆ ಮಾಡ್ಕೊಂಡು ತಿಂತೀನಿ ಅಂತ ನಮ್ಮ ಅಪ್ಪ ನಮ್ಮ ಅಮ್ಮ ಅಂತ ನಾನು ಅದನ್ನೇ ಹೇಳಿದ್ದೆ. ಇನ್ನೇನು ಮಾಡೋದು? ಸರಿ ಆಯಿತು, ಹೋಗಿ ನಿಮ್ಮಮ್ಮನ ಕೇಳಿ ನನಗೆ ಫೋನ್ ಮಾಡಿ, ನಾನೇ ಬರ್ತೀನಿ.
ಸರಿ ಆಯ್ತು ಹೇಳು.
ಭೀಮನ್ಗೆ ದಿನ ಮಾತಾಡಿಸ್ಬೇಕು ಮಾತಾಡಿಸ್ಬೇಕು ಅಂತ ಬರ್ತಿದ್ದೆ, ಆದರೆ ಒಂಥರ ಭಯ ಆಗೋದು, ಸುಮ್ಮನೆ ಆಗ್ತಿದ್ದೆ. ಇವಾಗ ಒಂಥರ ನನಗೆ ಧೈರ್ಯ ಮಾಡ್ಕೊಬಿಟ್ಟು ಮಾತಾಡಿಸ್ಬಿಟ್ಟೆ. ಮಾತಾಡಿಸಿ ನಾನು ಹೇಳ್ದೆ, ನಿಜವಾಗ್ಲೂ ನಾನು ನಮ್ಮ ಇವತ್ತು ಒಪ್ಪಿದರೆ ಮದುವೆ ಆಗೋದು, ಆದರೆ ನಾನು ಒಪ್ಪಲಿಲ್ಲ. ಅವನು ಒಪ್ಪಿದ್ರು ಅವನಿಗೂ ಮದುವೆ ಆಗೋಂಥ ದೊಡ್ಡ ವಿಷಯ ಏನಲ್ಲ ಇವತ್ತು. ಆದರೂ ನನಗೋಸ್ಕರ ಅವನು ಹಂಗೆ ಇದ್ದಾನೆ, ನಾನು ಅದಕ್ಕೋಸ್ಕರ ನಾನು ಸುಮ್ಮನಿದ್ದೀನಿ. ನೋಡೋಣ ಇನ್ನೂ ಏನೇನು ಆಗುತ್ತೆ ಅಂತೇಳಿ. ನಾನಂದರೆ ಬುದ್ಧಿ ಕಲ್ತ್ಕೊಂಡು ಅವ್ರ ಜೊತೆ ಎಲ್ಲರ ಜೊತೆ ಚೆನ್ನಾಗಿ ಇಟ್ಕೊಂಡು ಹೋಗ್ತೀನಿ.
ಅಮ್ಮ, ಅಮ್ಮ.
ಏನು ಭೀಮಾ, ಯಾಕೋ?
ಪಾರಮ್ಮ ನಿನ್ನ ಜೊತೆ ಮಾತಾಡಬೇಕು, ಅದಕ್ಕೆ ನಾನು ಕರೆದೆ. ಇವಾಗ ವೈಷ್ಣು ಮಾತಾಡ್ಸಿದ್ಲು, ಭೀಮಾ ಮನೆಗೆ ಬರ್ತೀನಿ ಭೀಮಾ ಕರ್ಕೊಂಡು ಹೋಗಂತೇಳಿ ಗೋಳಾಡಿದ್ಲು. ಅದಕ್ಕೆ ಕರ್ಕೊಂಬರೋಣ ಅಂತ ಕಣಮ್ಮ.
ಬುದ್ಧಿ ಕಲ್ತ್ಕೊಂಡಿದ್ರೆ ಕರ್ಕೊಂಬರಪ್ಪ ಅಂತ, ಇನ್ನೇನು ಮಾಡೋಕ್ಕಾಗುತ್ತೆ, ಬಾ ಅನ್ನು. ಹಾಂ, ಕರ್ಕೊಂಬರಕ್ಕೇನು ಹೋಗ್ಬೇಡ, ನೀನೇ ಬಾ ಅಂತ ಅನ್ನು. ನಾವು ಕರ್ಕೊಂಬಂದ್ರೆ ತಿರ್ಗಾ ಅವಳ ಮನ್ಸಾಗಿ ನಾನು ಇದ್ರ ಸದ್ರ ತಗೊಂತಾಳೆ, ಅವಳನ್ನೇ ಬಾ ಅಂತ ಅನ್ನು. ಇನ್ನೇನು ಮಾಡೋ, ಚೆನ್ನಾಗಿ ಇಟ್ಕೊಂಡು ಹೋಗು. ನೋಡು, ಇನ್ನೊಂದು ಸತಿ ಏನಾದ್ರೂ ಆಗಬಾರ್ದಾತು ಅಂತಂದರೆ ಅದು ಅದ್ರ ಕಥೆನೇ ಬೇರೆ ನಡೆದೋಗುತ್ತೆ ಅಂತ ಹೇಳಿ ಹೇಳ್ಬಿಡು. ಅಷ್ಟೇ, ಒಳ್ಳೆ ಮಾತನಾಗ ಹೇಳಿ ಮನೆಗೆ ಬಿಡಿಸ್ಕೊಂಬನ ಅಷ್ಟೇ. ಇನ್ನೇನು ಮಾಡೋಣ, ನೀನು ಬೇರೆ ಮದುವೆ ಆಗಲ್ಲ ಆಗಲ್ಲ ಅಂತ ನೀನು ಹೇಳ್ತಾ ಇದೀಯ, ಅವಳು ಹಂಗೆ ಅಂತ ಇದ್ದಾಳಂತೆ. ಅದಕ್ಕೆ ಇನ್ನೇನು ಮಾಡೋದು? ಸುಗುಣಮ್ಮನು ದಿನ ಬಂದು ನಾನು ಕೇಳುತ್ತೆ, ಅಯ್ಯೋ ಇನ್ನೇನು ಮಾಡೋಕ್ಕಾಗುತ್ತೆ, ಕಲಾಕ ಕರ್ಕಂಬ ಕರ್ಕಂಬ ಅಂತ ದಿನ ಹೇಳ್ತಾಳೆ ಪಾಪ ಸುಗುಣಮ್ಮ. ಏನು ಮಾಡೋಣ, ಅವ್ರ ಮಕನ ನೋಡಿ ಕರ್ಕೊಂಬರ್ಬೇಕಾಗುತ್ತೆ, ಅವ್ರ ಅಪ್ಪ ಅಮ್ಮನ ಮಕನ ನೋಡಿ. ಏನಮ್ಮ ಸ್ನೇಹಮ್ಮ, ಯಾವಾಗ ಬಂದಿದ್ರಿ? ಬರ್ರಿ. ನಾನು ನೆಸ್ಲೆ ಬಂದಿದ್ವಿ, ಅಲ್ಲೇ ಅಜ್ಜಿರ ಮನೆ ಹತ್ರ ಇದ್ವಿ, ಶಾಂತ ಅಜ್ಜಿರ ಮನ್ತಾಗೆ.
ನಾನು ಈಗ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ, ಏನು ಭಾನುವಾರಲ್ಲ, ಅದಕ್ಕೋಸ್ಕರ ಬಂದ್ವಿದ್ವಿ ಕಣಮ್ಮ.
ಒಳ್ಳೆ ಸಮಯದಾಗ ನೀನು ಬಂದೆ. ಹ್ಞೂ, ಈಗ ವೈಷ್ಣು ಸಿಕ್ಕಿದ್ಲು, ವೈಷ್ಣುನ ಮಾತಾಡಿಸ್ದೆ. ಬತ್ತೀನಿ ಬತ್ತೀನಿ, ನಾನು ಮದುವೆ ಆಗಲ್ಲ ಅಂತ ಹೇಳ್ತಿದ್ಲು. ಈಗ ಅವಳಿಗೂ ಒಳ್ಳೊಳ್ಳೆ ಕೆಲಸದವರು ಗಂಡುಗಳೆಲ್ಲ ಬಂದ್ರು ಅವಳು ಆಗಲ್ಲ ಆಗಲ್ಲ ಅಂತ ಒಪ್ಲಿಲ್ವಂತೆ. ಅದಕ್ಕೆ ಬುದ್ಧಿ ಕಲ್ತ್ಕೊಂಡಿರ್ತಾಳೆ, ಬುದ್ಧಿ ಕಲ್ತ್ಕೊಂಡಿದ್ದಾಳೆ ಅಂತೇಳಿ ಕರ್ಕೊಂಬರೋಣ ಅಂತ ಇದೀವಿ ಸ್ನೇಹಕ್ಕ.
ಕರ್ಕೊಂಬರ್ರಿ. ಹ್ಞೂ, ಇನ್ನೇನು ಮಾಡೋಕ್ಕಾಗತ್ತ, ಅವಳಿಗೂ ಬುದ್ಧಿ ಬರುತ್ತಿದ್ದು ಒಂದ್ಸತಿ ನೋಡೋಣ ಅಂತ ಒಂದಿನ ಕ್ಷಮಿಸ್ಬೇಕು ಅಂತಾರಲ್ಲ, ಹಂಗೆ ಕರ್ಕೊಂಬರ್ರಿ ನೋಡೋಣ. ಅವಳಿಗೂ ಒಳ್ಳೊಳ್ಳೆ ಯಾರ್ಯಾರನ ಗಂಡುಗಳು ಬಂದಿದ್ರಂತಪ್ಪ. ಹ್ಞೂ, ಯಾರು ಯಾರು ಅಂತ ಎಂತಾರನ ಅವರು ಕೆಲಸದಾಗಿರೋರೆಲ್ಲ ಬಂದಿದ್ರಂತೆ. ಅದಕ್ಕೇನೆ ಅವಳು ಆಗಲ್ಲ, ನಾನು ಆಗಲ್ಲ ಆಗಲ್ಲ ಅಂತ ಅಂದ್ಲಂತೆ. ಇರೋದಾದ್ರೆ ನಾನು ಭೀಮನ್ ಜೊತೆಗೆ ಇರ್ತೀನಿ, ನಾನು ಬೇರೆ ಮದುವೆ ಆಗಲ್ಲ ಅಂತ ಹೇಳಿ ಅಂದ್ಲಂತೆ. ಅದಕ್ಕೆ ಅವರು ಪಾಪ ಗಂಡ ಹೆಂಡತಿ ದಿನ ಹೇಳ್ತಾರೆ ಕಣಮ್ಮ. ಅದಕ್ಕೆ ಕರ್ಕೊಂಬರೋಣ ಅಂತ ಬಾ ಅಂತ ಹೇಳು ಅಂತ ಮನೆಗೆ ಹೇಳ್ರಿ. ನೀವಿನ್ನೇನು ಕರ್ಕೊಂಬರ್ಬೇಡ್ರಿ, ಹೇಳ್ರಿ ಬಾರಮ್ಮ ಮನೆಗೆ ಅಂತೇಳಿ ಹೇಳ್ರಿ ಅಷ್ಟೇನೆ. ಅದೇನೆ ಹೇಳಿರಾತು, ಹೇಳಿರ ಅವಳೇ ಬರ್ತಾಳೆ ಕರ್ಕೊಂಬರ. ಮತ್ತೆ ಏನು ಮಾಡೋಕತ್ತ, ಅವಳಿಗೂ ಬುದ್ಧಿ ಬಂದೈತೆ, ಇವಾಗ ಅಳುತ್ತಿ. ಗೊತ್ತಾಗಲ್ಲ ಬಡ್ಕೊಂಬಲ್ಲ, ಸುಮ್ಮನೆ ಹಂಗೆ ಮಾಡ್ಕೊಂತು ಇವಾಗ ಅಳ್ತೈತಿ. ಏನು ಮಾಡೋದು ಅದು. ಅವಾಗ ಸುಪ್ಪಿ ಮಾತು ಕೇಳ್ಬಿಟ್ಟು ಹಂಗೆ ಮಾತಾಡೋದಷ್ಟೇ, ಹೇಳ್ದಂಗೆ ಕೇಳ್ತಿರ್ಲಿಲ್ಲ. ಆ ಸುಪ್ಪಿ ಇಲ್ಲದೆಲ್ಲ ತಂದಿಕ್ಕಳಲ್ಲ, ಅದಕ್ಕಾಗಿ ಆ ಸೊಪ್ಪಿನ ಮಾತು ಕೇಳಿ ಹಂಗೆ ಮಾಡ್ತಾ ಇರೋದು ಕಣಮ್ಮ. ಇಲ್ಲಾಂದ್ರೆ ಅವಳೇನು ಹಂಗೆ ಮಾಡ ಅಂತಾಳಲ್ಲ.
ಏನು ಮಾಡೋದು ಬಗ್ಗೆ ಆಂಟಿ, ಇವಾಗ ಇದೊಂದು ಸತಿ ನೋಡೋಣ. ಹ್ಞೂ, ಕರ್ಕೊಂಬರ್ತೀವಿ. ಮತ್ತೇನಾದರೂ ಅವಳು ಹಂಗೆ ಹಿಂಗೆ ಅಂತೇಳಿ ಏನಾದರೂ ಮಾತಾಡಿದ್ರೆ ಅಷ್ಟೇ. ಹ್ಞೂ, ಅದೆಲ್ಲ ನೆಟ್ಕಿರೋದಿಲ್ಲ ಅಂತ ಹೇಳಿದ್ದೀನಿ. ನಾವಿವಾಗ ಏನೋ ಇದೊಂದು ಸತಿ ಬಿಡು, ಪಾಪ ಅವಳು ಅಷ್ಟೊಂದು ಗೋಳಾಡೋದಕ್ಕೆ ಒಂದು ಸತಿ ಎಲ್ಲರೂ ಹಂಗೆ ಅಂತಾರೆ, ಏ ಬಿಡು ಇದೊಂದು ಸತಿ ಕರ್ಕೊಂಬರ್ರಿ, ಏನು ಮಾಡೋಕ್ಕಾಗುತ್ತೆ ಅಂತಾರೆ ಎಲ್ಲರೂ.
ಬರ ಕೇಳಪ್ಪ, ಫೋನ್ ನಂಬರ್ ಇದ್ರೆ ಫೋನ್ ಮಾಡಿ ಹಂಗೊಂದು. ಬಾರಮ್ಮ ಇರ್ಮಂತೆ, ಏನು ಮಾಡೋದು ಅಂತ ಹೇಳಂತ. ಹೆಂಗತ್ತ ಬಂದು ಚೆನ್ನಾಗಿ ಇಟ್ಕೊಂಡು ಹೋಗ್ತಾಳಂತ. ಒಂದ್ಸತಿ ಫೋನ್ ಮಾಡಿ ಹಿಂಗೊಂದು. ಅವಳೇ ಬರಲಿ. ನನ್ನ ಮಗನೂ ಆಗಲ್ಲ ಅಂದ ಬೇರೆ ಮದುವೆನ, ಅವಳು ಆಗಲ್ಲ ಅಂತ ಅಂದ್ಲು. ಅದಕ್ಕೆ ಅತ್ತ ಕರ್ಕೊಂಬರೋಣ ಮನೆಗೆ ಅಂತ. ಇದೊಂದ್ಸತಿ ಕ್ಷಮಿಸತ್ತ, ಏನೋ ಅನಿವಾರ್ಯ ತಪ್ಪು ಮಾಡಿದಳತ್ತ, ಕ್ಷಮಿಸ್ಬೇಕು ಒಂದ್ಸತಿ ಅಂತ ಹೇಳಿ ನಾನು ಇವಾಗ ಕರ್ಕೊಂಬರಕ್ಕಂತೇಳಿ ಡಿಸೈಡ್ ಮಾಡಿದ್ದೀವಿ. ಬರ್ಲಿ ಮನೆಗೆ, ಚೆನ್ನಾಗಿರ್ಲಿ ಅವಳು ಅಂತ. ಇವನು ಆಗಲ್ಲ ಅಂದ, ಅವಳು ಆಗಲ್ಲ ಅಂದ್ಲು. ಅವಳಿಗೂ ಒಳ್ಳೊಳ್ಳೆ ಗಂಡು ಬಂದಿದ್ರು, ಪರವಾಗಿಲ್ಲ. ಒಳ್ಳೆಯವರೆಲ್ಲ ಬಂದ್ರು ನಾನು ಆಗೋದಿಲ್ಲ, ನಮ್ಮ ಭೀಮನ್ ಜೊತೆನೇ ಇರೋದು ಅಂತೇಳಿ ತುಂಬ ಅವಳು ಹಠ ಮಾಡಿದ್ಲಂತೆ. ಅದಕ್ಕಾಗಿ ಸುಗುಣ ಬಂದು ನನ್ನ ಹತ್ರ ದಿನ ಹೇಳೋದು, ಕರ್ಕೊಂಬ ಕರ್ಕೊಂಬರ್ರಿ ಕರ್ಕೊಂಬರ್ರಿ, ಬುದ್ಧಿ ಬಂದೈತೆ ಕರ್ಕೊಂಬರ್ರಿ ಅಂತ. ನಾವು ಒಂದೆರಡು ದಿನ ನೋಡೋಣ ಬುದ್ಧಿ ಬರಲಿ ಅಂತೇಳಿ ಸುಮ್ಮನೆ ಇದ್ವಿ. ಅದಕ್ಕೆ ಅತ್ತ ಪಾಪ ಕರ್ಕೊಂಬರೋಣ ಅಂತ. ನೀ ಏನು ಮಾಡೋದತ್ತ? ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಎಲ್ರಿಗೂ thank you, tata, bye bye, see you.